Hello everyone, good morning. So ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಸೊ ನಾರ್ಮಲಿ ನನ್ನ ಡೇ ಸ್ಟಾರ್ಟ್ ಆಗೋದೇ warm water with honey. So ಜಾಸ್ತಿ ಏನು ಬಿಸಿ ಮಾಡ್ಕೊಳಕ್ಕೆ ಹೋಗಲ್ಲ, ಸ್ವಲ್ಪನೇ ಬಿಸಿ ಮಾಡ್ಕೊಂಡು ಹನಿ ಹಾಕ್ಕೊತೀನಿ. ಸ್ವಲ್ಪ ಜನ ಹನಿ ಹಾಕ್ಕೊಂಬೇಡಿ ಅಂತ ನನಗೆ ಮಿನಿ ವ್ಲಾಗ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಏನಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬರೀ ನೀರು ಕುಡಿಯೋಕ್ಕಾಗಲ್ಲ. ಸೊ ಒಂಚೂರಾದರೂ ಹನಿ ಇದ್ದರೆ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅನ್ನೋದಕ್ಕೋಸ್ಕರ ನಾನು ಹನಿ ಹಾಕ್ಕೊತೀನಿ ಅಷ್ಟೇ. ಸ್ವಲ್ಪನೇ ಹಾಕ್ಕೊಳೋದು, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಲ್ಲ. ನಾರ್ಮಲಿ ನನ್ನ ಡೇ ಸ್ಟಾರ್ಟ್ ಆಗೋದು ಅರೌಂಡ್ ಸಿಕ್ಸ್ ತರ್ಟಿ ಅಥವಾ ಸೆವೆನ್ನಿಂದ. ಈಗಂತೂ ಲಿಶುಗೆ ರಜಾ ಇದೆ ಅಲ್ಲ, ಸೆವೆನ್ ಓ ಕ್ಲಾಕಿಗೆ ಎದ್ದೊಳ್ತೀನಿ. ಒಂದು ಹಾಫ್ ಆನ್ ಅವರ್ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ತೀನಿ. ಸೆವೆನ್ ಥರ್ಟಿಯಿಂದ ರೆಗ್ಯುಲರ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೆವೆನ್ ಥರ್ಟಿ ಒಂದೊಂದು ಸರಿ ಏಯ್ಟ್ ಓ ಕ್ಲಾಕ್ ಕೂಡ ಆಗುತ್ತೆ. ಸೊ ಆ ರೀತಿ. ಇನ್ನು ಲಿಶು ಸ್ಕೂಲ್ ಸ್ಟಾರ್ಟ್ ಆದರೆ ಅದರಲ್ಲೂ ಈ ಸರಿ ಬೇಗನೆ ಇರೋದು school. I don't know how I am gonna manage. ಯಾಕೆಂದರೆ ಮುಂಚೆ ಅಂದರೆ ಲೆವೆನ್ ಓ ಕ್ಲಾಕಿಗೆ ಇದ್ದಿದ್ದು, ಅಷ್ಟಾಗಿ ಗಡಿಬಿಡಿ ಆಗ್ತಾ ಇರಲಿಲ್ಲ, ಆರಾಮಾಗಿ ರೆಡಿ ಮಾಡಿ ತಿನ್ನಿಸಿ ಕಳಿಸ್ಬೋದಿತ್ತು. ಬಟ್ ಈಗ ಅರೌಂಡ್ ನೈನ್ ಥರ್ಟಿಗೆ ಇದೆ. ಅವಳು ಎದ್ದೊಳೋದೇ ನೈನ್ ಓ ಕ್ಲಾಕ್ ಹಾಗೆ ಎದ್ದೊಳ್ತಾಳೆ. ಇನ್ಮೇಲೆ ಬೇಗ ಎದ್ದೊಳೋದನ್ನ ಅಭ್ಯಾಸ ಮಾಡಿಸ್ಬೇಕು. ಬೇಗ ಮಲಗಿಸಿದ್ರೆ ಬೇಗ ಎದ್ದೊಳ್ತಾಳೆ. ನೋಡೋಣ ಏನು ಮಾಡ್ತಾಳೆ ಅಂತ. ಇನ್ನು ಫಿಫ್ಟೀನ್ ಡೇಸ್ ಇದೆ. ಫಿಫ್ಟೀನ್ ಡೇಸ್ ಆದಮೇಲೆ ನನ್ನ ರೆಗ್ಯುಲರ್ ರೋಟೀನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇವಾಗ ಲಿಶುಗೆ ರಜಾ ಇದ್ದಾಗ ಹೇಗೆ ನಾವು ನಮ್ಮ ರೆಗ್ಯುಲರ್ ರೋಟೀನ್ ಇತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ಮೀ ಟೈಮ್ ಅನ್ನೋದು ತೊಗೊತೀನಿ. ಲಿಶುನು ಮಲಗಿರ್ತಾಳೆ ಅಲ್ವಾ, ಒಂದು ಐದು ನಿಮಿಷ ನನಗೂ ರಿಲೀಫ್ ಅಥವಾ ಮಾರ್ನಿಂಗ್ ಒಂದು ಗುಡ್ ಸ್ಟಾರ್ಟಿಂದ ಬಿಗನ್ ಆದರೆ ಚೆನ್ನಾಗಿರುತ್ತೆ ದಿನ ಪೂರ್ತಿ ಅನ್ನೋದು ನನ್ನ ಒಪಿನಿಯನ್. ಸೊ ನಾನು ಒಂದು ಸ್ವಲ್ಪ ನನಗೆ ಅಂತ ಮೀ ಟೈಮ್ ತೊಗೊತೀನಿ, ಆಮೇಲೆ ಮನೆ ಕೆಲಸ ಏನಿದೆ ಅದನ್ನು ನೋಡ್ತೀನಿ.
ಇನ್ನು ಲಿಶುಗೂ ಸ್ಕೂಲ್ ರಜೆ ಇರೋದ್ರಿಂದ ಆಟ ಸಾಮಾನು ಎಲ್ಲಂದರೆ ಅಲ್ಲೇ ಬೀಳ್ಸಿರ್ತಾಳೆ, ಎತ್ತಿಡೋದು ಇಲ್ಲ. ಹಾಗೆ ನಾನು ಕೂಡ ಏನೂ ಅನ್ನೋಕ್ಕೆ ಹೋಗಲ್ಲ, because ಅವಳಿಗೆ ಬೇರೆ ಆಪ್ಷನ್ ಇರಲ್ಲ. ಇವಾಗ ಬೇರೆ ಯಾರಾದರೂ ಆಟ ಆಡೋಕ್ಕಿದ್ರೆ ಅವಳು ಅದರಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಈಗ ಬೇರೆ ಆಟ ಆಡೋಕ್ಕೂ ಯಾರೂ ಇಲ್ಲ ಅಂದಾಗ ಆಟ ಸಾಮಾನು ಜೊತೆ ಅವಳು ಹೇಗೆ ಬೇಕೋ ಹಾಗೆ ಆಟ ಆಡಲಿ ಅಂತ ನಾನು ಕೂಡ ಸುಮ್ಮನೆ ಆಗಿರ್ತೀನಿ. ದಿನದಲ್ಲಿ ಬೆಳಗ್ಗೆ ಎಲ್ಲ ಕ್ಲೀನಾಗಿ ನಾನು ಹಾಲ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ಅವಳು ಏನು ಮಾಡಿದ್ರೂ ಎತ್ತಿಡೋಕ್ಕೆ ಹೋಗಲ್ಲ, ಏಕೆಂದರೆ ಪದೇ ಪದೇ ಎತ್ತಿಟ್ಟಿದ ತಕ್ಷಣ ಅವಳೆಲ್ಲ ತಂದು ಅಂಟ್ತಾ ಇರ್ತಾಳೆ, ನನಗೂ ಸಾಕಾಗ್ಬಿಟ್ಟಿದೆ. ಸೊ ಹಾಗಾಗಿ ಹಾಗೆ ಬಿಟ್ಬಿಟ್ಟಿರ್ತೀನಿ. ನೈಟ್ ಒಂದೊಂದು ಸರಿ ಕ್ಲೀನ್ ಮಾಡಿ ಮಲ್ಕೊತೀನಿ, ಇಲ್ಲಾಂದರೆ ಈಗ ಹೇಗಿದ್ದರೂ ರಜಾ ಇದೆ ಅಲ್ವಾ, ಸೊ ಹಾಗಾಗಿ ನಾನೇನು ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ಬೆಳಗ್ಗೆನೇ ಎದ್ದು ಆರಾಮಾಗಿ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ. If in case ಏನಾದರೂ ಸ್ಕೂಲ್ ಇದ್ದಾಗ ನೈಟೇನೆ ಕ್ಲೀನ್ ಮಾಡಿಬಿಟ್ಟಿರ್ತೀನಿ, ಏಕೆಂದರೆ ಲಿಶು ಎದ್ದೇಳೋ ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಾಗುತ್ತಲ್ಲ. ಹಾಗಾಗಿ ಅವಳ ಪ್ಲೇ ರೂಮಲ್ಲಿ ನಾನು ಬುಕ್ಸ್ನೆಲ್ಲ ಜೋಡಿಸಿ ಇಟ್ಟಿದ್ದೆ. ಬಟ್ ಈಗ ರಜಾ ಇರೋದ್ರಿಂದ ಅಟ್ಲೀಸ್ಟ್ ಅಲ್ಲಿ ಬುಕ್ ಇದ್ದರೆ ಒಂಚೂರಾದರೂ ಬುಕ್ ಎತ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪನಾದರೂ ನೋಡ್ತಿರ್ತಾಳೆ ಅಥವಾ ಏನಾದರೂ ಒಂದು ಹೇಳ್ತಿರ್ತಾಳೆ, ಬರೀತಿರ್ತಾಳೆ ಅಂತ ಬುಕ್ಸ್ನೆಲ್ಲ ಇಲ್ಲಿ ಇವಾಗ ಹಾಲ್ಗೆ ಇಟ್ಟಿದ್ದೀನಿ. ಸೊ that ನಾನು ಕೂಡ ನಾನು ಫ್ರೀ ಇದ್ದಾಗ ಆ ಬುಕ್ ತೊಗೊಂಬಾ ಹೇಳ್ಕೊಡ್ತೀನಿ ಅಂತ ಸ್ವಲ್ಪ ಹೇಳ್ಕೊಡ್ಬೋದು ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ. ಡ್ರಾಯಿಂಗ್ ಬುಕ್ ಅಂತೂ ಇಲ್ಲೇ ಇರುತ್ತೆ. ಬೇರೆ ಆಲ್ಫಬೆಟ್ಸ್ ಆಗಿರಲಿ, ರೈಮ್ಸ್ ಆಗಿರಲಿ, ಆ ಎಲ್ಲ ಬುಕ್ಸ್ನು ಸ್ಟೋರಿ ಬುಕ್ಸೇ ಆಗಿರಲಿ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಹಾಲೆಲ್ಲ ಕ್ಲೀನ್ ಮಾಡಿದ್ಮೇಲೆ ಕಿಚನಿಗೆ ಬರ್ತೀನಿ. ಕಿಚನಲ್ಲಿ ರಾತ್ರಿ ಡಿಶ್ನೆಲ್ಲ ಡಿಶ್ ವಾಷರ್ಗೆ ಲೋಡ್ ಮಾಡಿರ್ತೀನಿ ಅಲ್ವಾ. ನೈಟೇನು ಅದನ್ನು ತಿರ್ಗಾ ಎತ್ತಿಡೋದಕ್ಕೆ ಅಂಥರ ಎಲ್ಲ ಹೋಗಲ್ಲ, ಅದು ಆಟೋಮೆಟಿಕ್ಕಾಗಿ ಆಫ್ ಆಗಿರುತ್ತೆ, ಹೇಗೂ ಡ್ರೈ ಆಗಿರುತ್ತೆ. ಬೆಳಗ್ಗೆ ಎತ್ತಿಟ್ಕೊಳ್ಳೋಣ ಅಂತ ಸುಮ್ಮನೆ ಆಗಿರ್ತೀನಿ. ಇನ್ನು ಬೆಳಗ್ಗೆ ಎದ್ದು ತಿಂಡಿ ಮಾಡೋದಕ್ಕೂ ಮುಂಚೆನೇ ನಾನು ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಜೋಡಿಸ್ಕೊಂಡ್ರೆ ಆಮೇಲೇನು ಅದ್ರ ಟೆನ್ಷನ್ ಇರಲ್ಲ. ಇನ್ನು ನೈಟ್ ಮತ್ತೆ ಡಿಶ್ ವಾಷರಿಗೆ ಹಾಕೋದಷ್ಟೇ. ಹಾಗೆ ಪಾತ್ರೆ ಜೋಡಿಸ್ಕೊಳೋದು ಕೂಡ ಏನು ಟೈಮ್ ಹಿಡಿಯಲ್ಲ, ಹೇಗೂ ಅಲ್ಲೇ ಆಪೋಸಿಟಲ್ಲೇ ಇರೋದ್ರಿಂದ ಆರಾಮಾಗಿ ಎಲ್ಲದನ್ನು ಆ ಪ್ಲೇಸಿಗೆ ಜೋಡಿಸ್ಕೊಂಡ್ಬಿಡ್ತೀನಿ.
ತಿಂಡಿಗೆ pudina rice ಮಾಡೋಣ ಅಂತ ಇದ್ದೀನಿ. ಸೊ ಅನ್ನಕ್ಕೆ ಇಟ್ಬಿಟ್ರೆ ಆಮೇಲೆ ಬೇರೆ ಏನಾದರೂ ಕೆಲಸ ಇದ್ರೆ ಎಲ್ಲ ಮಾಡ್ಕೊಬೋದು ಅಂತ ಫಸ್ಟು ರೈಸಿಗೆ ಇಟ್ಬಿಡ್ತೀನಿ. ಇನ್ನೇನು ಅಕ್ಕಿ ತೊಳೆದ ನೀರೇನು ವೇಸ್ಟ್ ಮಾಡಲ್ಲ ನಾನು, ಅದನ್ನು ಗಿಡಕ್ಕೆ ಹಾಕೊತೀನಿ.
ಈ ಅಕ್ಕಿ ತೊಳೆದಿರೋ ನೀರನ್ನ ಗಿಡಕ್ಕೆ ಹಾಕೋದ್ರಿಂದ ವೈಟ್ ಹುಳ ಆಗಿರುತ್ತಲ್ವ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇನ್ಫ್ಯಾಕ್ಟ್ ವೈಟ್ ಹುಳ ಆದ್ರೇ ಗಿಡ ಅಷ್ಟು ಚೆನ್ನಾಗಿ ಬೆಳೆಯಲ್ಲ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ ನೀವು ಹೇಗೆ ಗಿಡನ ಇಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ ಅಂತ. ನಾನು ಕೂಡ ತುಂಬಾ ಗಿಡ ತಂದು ಎಲ್ಲ ಹಾಳಾಗಿದೆ, ಮಿಕ್ಕಿರೋದೇ ಈ ಮೂರು.
ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅಂತ ಏನು ಹೇರ್ ಕೇರ್ ರೂಟೀನ್ ಅಂತ ನಾನೇನು ಫಾಲೋ ಮಾಡೋಕ್ಕೆ ಹೋಗಲ್ಲ. ಸೊ ನಾರ್ಮಲ್ ಆಯಿಲ್ ನಾರ್ಮಲ್ ಆಯಿಲ್ಗೆ ಒಂದು three to four drops rosemary ಆಯಿಲ್ನ ಹಾಕ್ಕೊತೀನಿ ಅಷ್ಟೇ. ತೀರಾ ಜಾಸ್ತಿ ಹೇರ್ ಪ್ಯಾಕ್ಸ್ ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ಲಿಶು ಹುಟ್ಟಿದ ಮೇಲಂತೂ ನನ್ನ ಹೇರ್ ಕೇರ್ ರೂಟೀನೇ ಇಲ್ಲ. ಮುಂಚೆ ಆದರೂ ಸೆರಮ್ ಆದರೂ ಯೂಸ್ ಮಾಡ್ತಿದ್ದೆ, ಇವಾಗ ಅದು ಇಲ್ಲ. ವಿಷಲ್ ಕೂಗ್ತಾ ಇದೆ.
ಇನ್ನು ಎಣ್ಣೆ ಹಚ್ಚಿದ ಮೇಲೆ ಒಂದು ಐದು ನಿಮಿಷನಾದರೂ ಈ ಥರ ಮಸಾಜ್ ಮಾಡ್ಕೊತೀನಿ, ಸ್ವಲ್ಪ ರಿಲ್ಯಾಕ್ಸ್ ಆಗು ಕೂಡ ಅನಿಸುತ್ತೆ, ಹಾಗೆ ಬ್ಲಡ್ ಫ್ಲೋನು ಕೂಡ ಚೆನ್ನಾಗಾಗುತ್ತೆ.
ಹಸಿ ಬಟಾಣಿನ ಫ್ರೋಝನ್ ಮಾಡಿ ಇಟ್ಕೊಂಡಿರ್ತೀನಿ, ಅಕಸ್ಮಾತ್ ಏನಾದರೂ ನೆನ್ಸೋದು ಮರ್ತೋಗ್ಬಿಟ್ರೆ ಅಂತ. ನೆನ್ನೆನೂ ಅಷ್ಟೇ ನೆನ್ಸೋದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಸಿ ಬಟಾಣಿನೇ ಹಾಕ್ತಾಯಿದ್ದೀನಿ ಈಗ. ಒಂದು ಸ್ವಲ್ಪ ಓವನಲ್ಲಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಇಟ್ಕೊತೀನಿ, ಆಗೊಂಚೂರು ಬೆಂದಿರುತ್ತೆ. ಹಾಗೆ ಎಣ್ಣೆಲಿ ಫ್ರೈ ಮಾಡಿದ್ರೆ ಏನೋ ಅಷ್ಟಾಗಿ ಇಷ್ಟ ಆಗಲ್ಲ, ಹಸಿ ಹಸಿ ಸ್ಮೆಲ್ ಅನಿಸುತ್ತೆ. ಈಗೇನು ಕಾಫಿ ಕುಡಿಯಲ್ಲ, ಇನ್ನೇನು ತಿಂಡಿ ಆದಮೇಲೆ ಕಾಫಿ ಎಲ್ಲ ಕುಡಿಯೋದು. ಬಟ್ ಹಾಲನ್ನ ಹಾಲು ಪ್ಯಾಕೆಟ್ ಒಡೆದು ಇಟ್ಬಿಟ್ಟಿರ್ತೀನಿ, ಫ್ರಿಜ್ಜಲ್ಲಿ ಇಡ್ತೀನಿ, ಕಾಯ್ಸೋಕ್ಕೂ ಹೋಗಲ್ಲ ಹಾಲು. ಅದೇನೋ ಕಾಯಿಸಿ ತಿರ್ಗಾ ಮತ್ತೆ ಕಾಫಿ ಮಾಡಿದಾಗ ನಮಗೆ ಆ ಟೇಸ್ಟ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹಸಿ ಹಾಲು ಹಾಗೆ ಇಟ್ಟಿರ್ತೀನಿ, ನೀರು ಮಿಕ್ಸ್ ಮಾಡಿ. ಒಂದು ಚಿಕ್ಕ ಲೋಟದಲ್ಲಿ ನೀರು ಹಾಕ್ತೀನಿ ನಾನು, ತುಂಬ ಗಟ್ಟಿನೂ ಕುಡಿಯಲ್ಲ, ಹಾಗಂತ ತುಂಬ ನೀರಾಗೂ ಮಾಡ್ಕೊಂಡು ಕುಡಿಯಲ್ಲ, ಮೀಡಿಯಮ್ ಆಗಿರಬೇಕು. ಯಾಕೆಂದರೆ ಡಿಕಾಕ್ಷನ್ ಹಾಕೋದ್ರಿಂದ ಇನ್ನೂ ನೀರು ಜಾಸ್ತಿ ಹಾಕ್ಬಿಟ್ರೆ ಕುಡಿಯೋಕ್ಕೆ ಆಗಲ್ಲ, ತುಂಬ ಡೈಲ್ಯೂಟ್ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೇನೆ ಯಾಕೆ ಅಳ್ತಾ ಇರೋದು? Good morning.
Around ten ಓ ಕ್ಲಾಕ್ ಹಂಗೆ ಲಿಶುನು ಕೂಡ ಎದ್ದೊಳ್ತಾಳೆ. ಒಂದೊಂದು ಸರಿ ಆರಾಮಾಗಿ ಎದ್ದು ಈಚೆ ಬರ್ತಾಳೆ, ಒಂದೊಂದು ಸರಿ ಕ್ರ್ಯಾಂಕಿಯಾಗಿ ಅಲ್ಲೇ ಹತ್ಕೊಂಡು ಮಲಗಿರ್ತಾಳೆ. ಇವತ್ತು ಅಷ್ಟೇ ಸ್ವಲ್ಪ ಕ್ರ್ಯಾಂಕಿ ಮೂಡಲ್ಲೇ ಇದ್ಲು ಎದ್ದಾಗ. ಅವಳಿಗೆ ಎದ್ದಿದ ತಕ್ಷಣ ನಾನು ಹೋಗಿ ಎತ್ಕೊಂಡು ಸ್ವಲ್ಪ ಟೈಮ್ ಕರ್ಡಲ್ ಮಾಡಿ ಆಮೇಲೆ ಅವಳಿಗೆ ಫ್ರೆಶನ್ ಅಪ್ ಮಾಡಿಸ್ತೀನಿ. ಎದ್ದಿದ ತಕ್ಷಣ ಫ್ರೆಶ್ ಅಪ್ ಮಾಡೋದಕ್ಕೆ ಹೋಗು ಅಂದರೆ ತುಂಬಾ ಹಠ ಮಾಡ್ತಾಳೆ. ಸೊ ಹಾಗಾಗಿ ಈ ರೀತಿ ಫಾಲೋ ಮಾಡ್ತೀನಿ. ಇನ್ನು ಸ್ಕೂಲ್ ಇದ್ದಾಗೂ ಅಷ್ಟೇ ಸ್ವಲ್ಪ ಟೈಮ್ ಎದ್ದು ಅವಳಿಗೆ ಅಂತಲೇ ಟೈಮ್ ಕೊಡ್ತೀನಿ. ಅವಳಿಗೆ ಸ್ವಲ್ಪ ಅವಳು ಕಾಮ್ ಡೌನ್ ಆದಮೇಲೆ ಅವಳಿಗೆ ಫ್ರೆಶ್ ಅಪ್ ಮಾಡಿ ಆಮೇಲೆ ಸ್ಕೂಲಿಗೆ ರೆಡಿ ಮಾಡ್ತೀನಿ. ಬಟ್ ಈಗಂತೂ ಅವಳ ಸ್ನಾನವೂ ಕೂಡ ಲೇಟೇ, ರಜೆ ಇರೋದ್ರಿಂದ ಮಧ್ಯಾಹ್ನ ಹಾಗೆ ಮಾಡಿಸಿ ಅವಳಿಗೆ ಒಂದೇ ಸರಿ ಮಲಗಿಸ್ತೀನಿ ಈ ನಡುವೆ.
ನಾವು ಚಿಕನ್ ಮಾಡಲ್ಲ, ನಾವು ವೆಜಿಟೇರಿಯನ್ನು. ನಾವು ವೆಜಿಟೇರಿಯನ್.
Let's cut it.
ಏನು ಯಪ್ಪಾ, ಛೀ.
Slice it.
We want to see this.
Don't forget to remove the bones.
We are veg. You want to see that? ಆಯ್ತು, ಹಾಕ್ತೀನಿ. ಮತ್ ಬಾಯಿ ಮುಖ ಮುಚ್ಕೊಂಡಿದ್ಯಾ ಮೂಗು?
Let's cut it.
ನೋಡಲ್ಲಿ.
Slice it.
Hmm snake ಎಲ್ಲ ತೋರಿಸ್ತಾರೆ
Don't forget to remove the bones.
ನೋಡು, ಸ್ನೇಕ್ ಎಲ್ಲ ತೋರಿಸ್ತಾರೆ. ಛೀ ಕಕ್ಕ. ಅದು ಸ್ಮೆಲ್ ಇತ್ತಲ್ಲ ಆಯಿಲ್ ಅದು. ಪ್ಲೀಸ್.
ಒಂದೊಂದು ಸರಿ ಎಣ್ಣೆ ಹಚ್ಚಿಸ್ಕೊಳಕ್ಕೆ ಹಠ ಮಾಡ್ತಾಳೆ. ಅವಳಿಗೂ ಅಷ್ಟೇ ತಲೆಗೆ ಸ್ನಾನ ಮಾಡೋಕ್ಕೂ ಮುಂಚೆ ನಾನು ಎಣ್ಣೆ ಹಚ್ಚೇನೆ ಮಾಡಿಸೋದು. ಇವತ್ತು ತಲೆಗೆ ಸ್ನಾನ ಮಾಡಿಸೋಣ ಅಂತ ಎಣ್ಣೆ ಹಚ್ತಾ ಇದ್ದೀನಿ. ಒಂದೊಂದು ಸರಿ ಅವಳೇ ಇಷ್ಟಪಟ್ಟು ಹಚ್ಚಿಸ್ಕೊತಾಳೆ, ಒಂದೊಂದು ಸರಿ ಗಲಾಟೆ ಮಾಡ್ತಾಳೆ. ಹಾಗೆ ಅವಳಿಗೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದಕ್ಕೆ ತುಂಬಾ ಇಷ್ಟ. ನಾನು ಅಮ್ಮ ಮನೆಗೆ ಹೋದಾಗ ವೀಕ್ಲಿ ಒನ್ಸ್ ಅವಳಿಗೆ ಎಣ್ಣೆ ಸ್ನಾನ ಮಾಡಿಸ್ತೀನಿ. ಫುಲ್ ಮೈಗೆಲ್ಲ ಹಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಆಲಿವ್ ಆಯಿಲು, ಆಲ್ಮಂಡ್ ಆಯಿಲೆಲ್ಲ ಮಿಕ್ಸ್ ಮಾಡಿ, ಹಾಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲು ಕೂಡ ಮಿಕ್ಸ್ ಮಾಡಿ ಆಲ್ ಓವರ್ the body ಹಚ್ಚಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಆಮೇಲೆ ಅವಳಿಗೆ ಸ್ನಾನ ಮಾಡಿಸ್ತೀನಿ.
Good morning Lisha.
ಏನು ನೋಡ್ತಿದ್ಯಾ?
ಇದೇನು ಇದು?
ಏನು ಮಾಡ್ತಿರೋದು ಅವರು?
ಏನು?
ಏನೋ ಅದು, ಏನದು ಹೇಳು. ಹಾಟ್ ಡಾಗ್ ಮಾಡ್ತಾವ್ರಾ?
ಅಲ್ಲ, ಪೀಸ ಮಾಡ್ತಿದ್ದೆ.
ಪಿಜ್ಜಾ ಅಲ್ಲ, ಹಾಟ್ ಡಾಗ್ ಅದು.
ಪೀಸ ಮಾಡ್ತಿದ್ದು.
ಹ್ಞೂ ಸರಿ, ಹಾಟ್ ಡಾಗ್ ಅದು.
ಪೀಸ ನಾನು ಮಾಡೋಣ.
ಹ್ಞೂ ಸರಿ ಮಾಡೋಣ. ನೀನು ನಾನ್ ವೆಜ್ ತಿಂತೀಯಾ ವೆಜ್ ತಿಂತೀಯಾ?
Twitch.
Good girl.
ಸಣ್ಣ ಹುಡುಗಿಯಿಂದ ಬಿಡ್ಸೋಳ್ತಾನೆ ಇವಳು ಹಿಂಗೇನೆ.
ಬಿಡ್ಸು ಮಗಳೇ, ಒಂದು ಐದಾರು ಬಿಡ್ಸೋಳೆ.
ಕಣ್ಣು.
ಏನು ಮಾಡ್ತಿದ್ಯಾ?
ಬೆಳ್ಳುಳ್ಳಿ ಬಿಸಿಟ್ಟು.
ಬೆಳ್ಳುಳ್ಳಿ ಬಿಡಿಸ್ತಿದ್ಯಾ? ಇನ್ನಿವತ್ತು ಟಿಫನ್ಗೆ pudina rice ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ರೈಸ್ ಎಲ್ಲ ಮಾಡ್ಕೊಂಡಿದ್ದೆ ಆಲ್ರೆಡಿ. ನಾನಿಲ್ಲಿ ಒಂದು ಜಾರಿಗೆ ಪುದೀನ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಕಿ ಗ್ರೇಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಗ್ರೇಟ್ ಮಾಡ್ಕೊಂಡಿರೋ ಪೇಸ್ಟ್ನ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡೋದಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೀವು ಮಿನಿಮಮ್ ಅಂದರೂ ಒಂದು ತರ್ಟಿ ಡೇಸ್ ನೀವು ಹಾಗೆ ಪ್ರಿಸರ್ವ್ ಮಾಡ್ಬೋದು. ನಿಮಗೆ ಬೇಕಾದಾಗ ಜಸ್ಟ್ ಒಗ್ಗರಣೆ ಹಾಕ್ಕೊಂಡು ಈ ಪೇಸ್ಟ್ನ ಮಿಕ್ಸ್ ಮಾಡೋದಷ್ಟೇ, pudina rice ರೆಡಿ ಆಗಿಬಿಡುತ್ತೆ. ಯಾರಾದರೂ ಎಲ್ಲಾದರೂ ಈಚೆ ಹೋಗ್ತಾ ಇದ್ದೀರಾ ಅಥವಾ ಯಾರಿಗಾದ್ರೂ ಕಳಿಸ್ಬೇಕು ಅಂದಾಗೂ ಕೂಡ ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಸಿ ಸ್ಮೆಲ್ ಹೋಗೋಷ್ಟು ಫ್ರೈ ಮಾಡ್ಕೊಬೇಕು. ಇನ್ನು ಅದೇ ಬಾಣಲಿಗೆ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಈರುಳ್ಳಿ, ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಬೇಯಿಸಿರೋ ಅಂಥ ಬಟಾಣಿನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಬೇಯಿಸ್ಕೊಬೋದು ಸಪ್ರೇಟಾಗಿ, ಇಲ್ಲಾಂದರೆ ಹಸಿ ಬಟಾಣಿ ಇದ್ದರೆ ಯಾರಿಗಾದ್ರೂ ಅದು ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಅದನ್ನು ಕೂಡ ಹಾಕ್ಕೊಬೋದು. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪೇಸ್ಟ್ನ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಳೋದಷ್ಟೇ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಈಸಿ ರೆಸಿಪಿ ಬ್ರೇಕ್ಫಾಸ್ಟಿಗೆ. ಯಾವಾಗಲೂ ಚಿತ್ರಾನ್ನ, ಪುಳಿಯೋಗರೆ ತಿಂದು ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಆವಾಗ ಕಲಿಸ್ಕೊಂಡು ಕೂಡ ತಿನ್ಬೋದು.
ಸೇಮ್ ಪುಳಿಯೋಗರೆ ಗೊಜ್ಜನ್ನ ಹೇಗೆ ಮಾಡಿಟ್ಕೊತೀವಿ ಆ ರೀತಿ ಇದು. ನಾನಿಲ್ಲಿ ಫಸ್ಟೇ ಒಂದು ಪ್ಲೇಟಿಗೆ ಅನ್ನನೆಲ್ಲ ಸ್ಪ್ರೆಡ್ ಮಾಡಿಟ್ಟಿದ್ದೆ, ಸೊ that ಉದ್ರುದ್ರಾಗೆ ಇರುತ್ತೆ ಮಿಕ್ಸ್ ಮಾಡಿದಾಗ ಅಂತ. ಯಾಕಂದರೆ ಬಿಸಿಯಲ್ಲೇ ನಾವು ಕಲ್ಸೋಕೆ ಹೋಗ್ಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಈ ಥರ ರೈಸ್ ಎಲ್ಲ ಮಾಡಿದಾಗ ಸ್ವಲ್ಪ ಉದ್ರುದ್ರಾಗಿದ್ದರೆ ರೈಸು ತುಂಬಾ ಚೆನ್ನಾಗಿರುತ್ತೆ ಅಂತ ಫಸ್ಟೇ ಒಂದು ಹತ್ತು ನಿಮಿಷ ಮುಂಚೆನೇ ನಾನು ಒಂದು ತಟ್ಟೆಗೆ ಎಲ್ಲ ಹಾರಾಕಿದ್ದೆ. ಇನ್ನು ಲಾಸ್ಟಲ್ಲಿ ನಾನು ಲೆಮನ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಲೆಮನ್ನ ಸ್ಕ್ವೀಸ್ ಮಾಡ್ಕೊಬೋದು, ಇಲ್ಲ ಅಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಶರಣು ಏನೋ ತರಕ್ಕೆ ಅಂತ ಕೆಳಗೆ ಹೋಗಿದ್ರು. ಅಲ್ಲಿ ನಮ್ಮ ಕೆಫೆಟೇರಿಯಾದಲ್ಲಿ ನಾನು ಉದ್ನೋಡೆ ಇದೆಯಾ ನೋಡಿ ಅಂತ ಹೇಳಿದ್ದೆ, ಬಟ್ ಉದ್ನೋಡೆ ಸಿಗ್ಲಿಲ್ವಂತೆ, ಪಕೋಡ ಇತ್ತಂತೆ. ಸರಿ ಪಕೋಡನೇ ತನ್ನಿ ಅಂತ ಹೇಳಿ ಪಕೋಡ ತಂದಿದ್ರು. ಇನ್ನು ಟಿಫನ್ಗೆ ರೈಸ್, pudina rice ಹಾಗೆ ಪಕೋಡನ ತಿಂದ್ವಿ. ಲಿಶುಗೆ ಆಲ್ರೆಡಿ ನಾನು ತಿನ್ನಿಸಿದ್ದೆ, ಸೊ ಅವಳು ಜ್ಯೂಸ್ ಏನೋ ಬೇಕು ಅಂತ ಕುಡಿತಿದ್ದಾಳೆ. ಇನ್ನು ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ ಶರಣು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಅವರಿಗೆ ಕಾಫಿ ಮಾಡಿಕೊಟ್ಟೆ. ಅವರಿಗೆ ಆಫೀಸಿಗೆ ಹೋಗುವಂಥ ಟೈಮ್ ಆಗಿತ್ತು, ಅವರು ಆಫೀಸಿಗೆ ಹೋದರು. ಆಮೇಲೆ ನಾನು ಲಿಶು ಸ್ವಲ್ಪ ಟೈಮ್ ಆಟಾಡಿ ಆಮೇಲೆ ನಾವು ಕೂಡ ಫ್ರೆಶ್ ಅಪ್ ಆದ್ವಿ. ಇನ್ನು ಶರಣು ಮತ್ತು ಲಿಶಾ ಇಲ್ಲ ಅಂದಾಗ ನನಗೆ ಸೆಲ್ಫ್ ಮೀ ಟೈಮ್ ಅನ್ನೋದು ಅಗೇನ್ ಸಿಗುತ್ತೆ. ಆಗ ಈ ನಡುವೆ ನನಗೆ ಬ್ರಾಡ್ಕಾಸ್ಟ್ ನೋಡೋದು ತುಂಬಾ ಇಷ್ಟ ಆಗ್ತಿದೆ. ಸೊ ಸ್ವಲ್ಪ ಟೈಮ್ ಕೂತ್ಕೊಂಡು ಪಾಡ್ಕ್ಯಾಸ್ಟ್ನ ನೋಡ್ತಾ ಇರ್ತೀನಿ.
Mommy,
Hello madam,
sit please.
I can't sit there.
Sit.
Oh, these are your makeup products?
Yes.
Okay ma'am.
Come here, next.
Makeup ಮಾಡ್ತೀರಾ?
Oh.
ಯಾವ ಮೇಕಪ್ ಮಾಡ್ತೀರಾ?
Choco mirror.
Mirror ತಗೊಂಡು.
Ah.
Okay.
Take it. Okay.
Wow, nice ma'am.
Take it.
ಬೇಡ ಕ್ಲಿಪ್ಪೇನು, ಹಂಗೆ ಬಾಚ್, ಹಂಗೆ ಬಾಚ್.
Take it. Take it.
ಬೇಡ ಬೇ ನೀನೇ ಬಾಚ್ಕೊ, ನಂಗೆ ಬೇಡ.
Take it.
ಇದು ಮೇಕಪ್ ಮಾಡಿ ಸಾಕು, ಹೇರ್ ಸ್ಟೈಲ್ ಬೇಡ ನನಗೆ.
Oito.
Hair style ಬೇಡ ನನಗೆ. ಹ್ಞೂ ಸಾಕು.
I need mirror.
ಹಾಂ, ಮಿರರಲ್ಲಿ ನೋಡ್ತಾ ಇದ್ದೀನಿ. ಹಾಂ, okay ma'am, enough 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 enough.
Okay. Okay. Yeah, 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 yeah. Oh, done.
Wow, I'm looking pretty. Thank you very much for your makeup. Thank you.
Bye bye.
Bye bye.
Bye bye.
Thank you.
Bye bye.
Bye bye.
ಇನ್ನು ಲಿಶುವನ್ನು ಫ್ರೆಶ್ ಅಪ್ ಮಾಡಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಟೈಮ್ ಬಿಸಿಲು ಇರುತ್ತಲ್ಲ, ಕೂದಲನ್ನ ಒಣಗಿಸ್ಕೊತೀನಿ. ತೀರಾ ಜಾಸ್ತಿ ಬಿಸಿಲಲ್ಲೂ ಒಣಗಿಸ್ಕೊಳಕ್ಕೆ ಹೋಗಲ್ಲ. ಜಾಸ್ತಿ ಬಿಸಿಲಲ್ಲಿ ಕೂದಲು ಒಣಗಿಸೋದ್ರಿಂದ ತುಂಬಾ ಫ್ರಿಝಿ ಏರ್ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ಬಿಸಿಲಿದ್ದಾಗ ನಾನು ಕೂದಲು ಒಣಗಿಸಲ್ಲ. ಕೂದಲೆಲ್ಲ ಒಣಗಿಸ್ಕೊಂಡು ಈಗ ದೇವ್ರಿಗೆ ಸ್ವಲ್ಪ ದೀಪ ಹಚ್ಬಿಡೋಣ ಅಂತ ಹಚ್ತಾ ಇದ್ದೀನಿ.
ನೋಡಿದ್ರಲ್ಲ, ಇದಾಗಿತ್ತು ನನ್ನ ಮಾರ್ನಿಂಗ್ ರೋಟೀನ್. ಲಿಶು ಆಟ ಆಡ್ತಿದ್ದಾಳೆ. ಇನ್ನು ಅವಳನ್ನ ಊಟ ಕೊಟ್ಟು ಇನ್ನೇನು ಮಲಗಿಸ್ಬೇಕು. ಅರೌಂಡ್ ಟೂ ಓ ಕ್ಲಾಕ್ ಹಂಗೆ ಅವಳನ್ನ ಮಲಗಿಸ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಅಂತ ಇದ್ದೀರಾ. ಹಾಗೆ ಲಿಶು ನನಗೆ ಮೇಕಪ್ ಮಾಡ್ತಿರೋ ವಿಡಿಯೋ ನೋಡಿದ್ರಿ. If in case ನಿಮ್ಗೆ ಏನಾದರೂ ಆ ವಿಡಿಯೋ ಅವಳಿಗೆ ಅಂದರೆ ಪ್ರಾಪರ್ ಪ್ರಾಡಕ್ಟ್ಸ್ ಕೊಟ್ಟು ನಾನು ಮೇಕಪ್ ಮಾಡಿಸ್ಕೊಬೇಕು ಅಂದರೆ ಕಮೆಂಟ್ ಮಾಡಿ, ಸೊ that ನಾನು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಅವಳೇನೋ ಏನೋ ಇಟ್ಕೊಂಡು ಇದಾಗ್ತೀನಿ ಅದಾಗ್ತೀನಿ ಅಂತ ಹೇಳ್ತಾಳೆ. ನಾನು ಅದನ್ನು ಟ್ರೈ ಮಾಡೋಣ ಅಂತ ಇದ್ದೀನಿ. ನಿಮಗೂ ಆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.